ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಬೆಂಗಳೂರಿನಲ್ಲಿ ಲೋಕಾರ್ಪಣೆ ಮಾಡಿರುವಂತಹ ಹೊಸ ವಿನ್ಯಾಸದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೂರು ಅಶ್ವಮೇಧ ಕ್ಲಾಸಿಕ್ ಬಸ್ಗಳ ಪೈಕಿ ಐದು ಬಸ್ಗಳು ಚಿಂತಾಮಣಿಯ ಕೆಎಸ್ಸಾರ್ಟಿಸಿ ಘಟಕಕ್ಕೆ ಬಂದಿದ್ದು, ಸದರಿ ಬಸ್ಗಳು ಈಗಾಗಲೇ ಓಡಾಟವನ್ನು ಪ್ರಾರಂಭ ಮಾಡಿದೆ. ಲೋಕಾರ್ಪಣೆಗೊಂಡಂತಹ ನೂತನ ಬಸ್ಗಳಿಗೆ ಅಶ್ವಮೇಧ ಕ್ಲಾಸಿಕ್ ಅನ್ನುವಂತಹ ಹೆಸರನ್ನ ಇಡಲಾಗಿದ್ದು, ಪ್ರಯಾಣದ ಮರುಕಲ್ಪನೆ ಎಂಬುವಂತಹ ಘೋಷಣೆ ವಾಕ್ಯದೊಂದಿಗೆ ಇದನ್ನು ನೀಡಲಾಗಿದೆ. ರಾಜಧಾನಿ ಬೆಂಗಳೂರು ಹಾಗೂ ಬಹುತೇಕ ಜಿಲ್ಲಾ ಕೇಂದ್ರಗಳ ನಡುವೆ ಈ ಬಸ್ಗಳು ಸಂಚಾರ ನಡೆಸಲಿದೆ. ಈ ವೇಳೆ ವ್ಯವಸ್ಥಾಪಕಿ ಸರಿತಾ ಅವರು ಮಾತನಾಡಿ, ಈ ನೂತನ ಬಸ್ಗಳು ಚಿಂತಾಮಣಿ ಘಟಕದಿಂದ ಹೊಸಪೇಟೆ, ಬೈಯಪ್ಪನಹಳ್ಳಿ ಮೆಟ್ರೋ ನಿಲ್ದಾಣ ಜೊತೆಗೆ ಸ್ಥಳೀಯ ಮಾರ್ಗಗಳಲ್ಲಿ ಸಂಚರಿಸುತ್ತೆ ಅಂತ ಹೇಳಿದರು.
ಈ ದಿನ ನಮ್ಮ ಚಿಂತಾಮಣಿ ಘಟಕಕ್ಕೆ ಹಾಗೂ ಚಿಕ್ಕಬಳ್ಳಾಪುರ ವಿಭಾಗಕ್ಕೆ ಐದು ಹೊಸ ನೂತನ ಅಶ್ವಮೇಧ ಕ್ಲಾಸಿಕ್ ವಾಹನಗಳನ್ನು ನೀಡಿರುತ್ತಾರೆ. ಆ ಐದು ವಾಹನಗಳನ್ನು ನಮ್ಮ ಚಿಂತಾಮಣಿ ಕ್ಷೇತ್ರದ ಶಾಸಕರು, ಉನ್ನತ ಶಿಕ್ಷಣ ಸಚಿವರು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸುಧಾಕರ್ ಸರ್ ಅವರು ಅವರ ಪ್ರಯತ್ನದಿಂದಲೇ ಪ್ರಯಾಣಿಕರ ಬೇಡಿಕೆಯ ಅನುಗುಣವಾಗಿ ನಮ್ಮ ಚಿಂತಾಮಣಿ ಘಟಕಕ್ಕೆ ಐದು ವಾಹನಗಳನ್ನು ನೀಡಿರ್ತಾರೆ. ಇದು ಈ ವಾಹನಗಳನ್ನು ಲೈಲ್ಯಾಂಡ್ ಬಿ ಎಸ್ ಸಿಕ್ಸ್ ವಾಹನಗಳಾಗಿದ್ದು, ಈ ವಾಹನಗಳಲ್ಲಿ ಕ್ಯಾಮರಾ ಇರುತ್ತದೆ. ತುಂಬಾ ಸೀಟ್ ಸೀಟ್ ತುಂಬಾ ಕಂಫರ್ಟ್ ಆಗಿರುತ್ತದೆ. ಆ ಸೀಟುಗಳಲ್ಲಿ ವಾಟರ್ ಬಾಟಲು, ಮೊಬೈಲ್ ಚಾರ್ಜಿಂಗು ಎಲ್ಲ ಇರುತ್ತದೆ. ಸ್ಪೇಸ್ ತುಂಬಾ ಆರಾಮಾಗಿರುತ್ತೆ ಪ್ರಯಾಣಿಕ ಪ್ರಯಾಣಿಕರು ಪ್ರಯಾಣಿಸಲು. ಹಾಗೂ ಈ ವಾಹನಗಳನ್ನು ಪಾಯಿಂಟ್ ಟು ಪಾಯಿಂಟ್ ಚಿಂತಾಮಣಿಯಿಂದ ಟಿನ್ ಫ್ಯಾಕ್ಟ್ರಿ ಬೆಂಗಳೂರಿಗೆ ಈ ವಾಹನಗಳು ಕಾರ್ಯಾಚರಣೆ ಆಗಿರುತ್ತವೆ. ನಮ್ಮ ಶಾಸಕರ ಪ್ರಯತ್ನದಿಂದಲೇ ಹಾಗೂ ಛಲ ಛಲದಿಂದಲೇ ನಮ್ಮ ಚಿಂತಾಮಣಿ ಘಟಕಕ್ಕೆ ಐದು ವಾಹನಗಳನ್ನು ನೀಡಿರುತ್ತಾರೆ. ಅವರಿಗೆ ನಮ್ಮ ಘಟಕದ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸುತ್ತೇವೆ. ಈ ದಿನ
ರೀತಿಯಲ್ಲಿ ಇದರಲ್ಲಿ ಉಚಿತವಾಗಿ.
ಈ ಈ ವಾಹನಗಳಲ್ಲಿ ಮಹಿಳೆಯರಿಗೆ ಕೂಡ ಉಚಿತ ಪ್ರಯಾಣ ಇರುತ್ತದೆ. ಶಕ್ತಿ ಯೋಜನೆ ಆಗಿರೋದ್ರಿಂದ ಹೆಚ್ಚು ಮಹಿಳಾ ಪ್ರಯಾಣಿಕರು ಚಿಂತಾಮಣಿಯಿಂದ ಪ್ರಯಾ ಬೆಂಗಳೂರಿಗೆ ಹಲವಾರು ಜನ ಉದ್ಯೋಗ ಉದ್ಯೋಗಕ್ಕೆ ಹಾಗೂ ವಿದ್ಯಾರ್ಥಿಗಳು ಪ್ರಯಾಣ ಮಾಡಿರೋದ್ರಿಂದ ಅವರ ಅನುಗುಣವಾಗಿ ನಮ್ಮ ನಾವು ಈ ವಾಹನಗಳನ್ನು ಈ ದಿನ ಸಂಚಾರ ಮಾಡಿರುತ್ತೇವೆ.
ಅಂತ ನಾವೊಂದು ಹದಿಮೂರು ವರ್ಷದಿಂದ ಬೆಂಗಳೂರು ಟು ಚಿಂತಾಮಣಿ ಓಡಾಡ್ತಾ ಇದ್ದೀವಿ. ಈಗ ಒಂದು ಆರು ತಿಂಗಳಿಂದ ತುಂಬ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು ಫ್ರೀ ಬಸ್ ಬಿಟ್ಟದಿಂದ. ಈ ಹೊಸ ಬಿಟ್ಟು ಬಿಟ್ಟಿರೋದು ತುಂಬ ನಮ್ಮ ಶಾಸಕರಿಗೂ ಫಸ್ಟ್ ಅಭಿನಂದನೆ ಸಲ್ಲಿಸ್ತೀವಿ. ಏನಕ್ಕಂದ್ರೆ ನಾವು already six months back request ಕೊಟ್ಟಿದ್ವಿ, ಸರ್ ಹೊಸ ಬಸ್ಸು ಬೆಂಗಳೂರು ಪ್ರಾಬ್ಲಮ್ ಇದೆ, ತುಂಬ ಹೋಗಿ ಬರೋದು ಕಷ್ಟ ಅಂತ. ಬಟ್ ಅವರು ಲಾಸ್ಟ್ ಟೈಮು ಒಂದು ಬಸ್ ಬಂದಿತ್ತು, ಬಟ್ ಇದು ಈಗ ಐದು ಬಸ್ ಬಿಟ್ಟಿದ್ದಾರೆ ಅಂತ ಹೇಳಿದ್ರು. ಬಟ್ ತುಂಬ ಧನ್ಯವಾದ ಶಾಸಕರಿಗೂ ಮತ್ತು ಸಿಬ್ಬಂದಿ ವರ್ಗದವ್ರಿಗೂ. ಜನರಿಗೆ ಉತ್ತಮ ಸೇವೆ ಕೊಡಬೇಕು ಅಂತ ನಾವು ಅಷ್ಟು ಆಶಿಸ್ತೀವಿ.
ಅಶ್ವಮೇಧ ಅಂದ್ಬಿಟ್ಟಿದೆ. ಇವಾಗ ಹೊಸ ಬಸ್ಸುಗಳು ಬಂದಿದ್ದಾವೆ. ಇದು ಬಿ ಎಸ್ ಸಿಕ್ಸ್ ಮಾಡಲ್ಲು. ಏನಪ್ಪಾ ಅಂದ್ರೆ ಇವಾಗ ಇದರಲ್ಲಿ ಫ್ರಂಟ್ ಕ್ಯಾಮ್ರಾ, ಮುಂದೆ ಹೋಗುವಂತ ವಾಹನಗಳು ಕೂಡ ಇದ್ರಲ್ಲಿ ನೋಡ್ಬೋದು. ಆದ್ರೆ ಹಿಂದೆಯಿಂದ ಯಾವ ಗಾಡಿ ಬರ್ತಾ ಇದೆ ಅಂತಾನು ನೋಡ್ಬೋದು. ಏನಾದ್ರೂ ಇದು ಮೊಬೈಲ್ ಏನಾದ್ರೂ ಚಾರ್ಜಿಂಗ್ ಏನಾದ್ರೂ ಯಾರ್ದಾದ್ರೂ ಸ್ವಿಚ್ ಆಫ್ ಆದ್ರೂ ಕೂಡ ಆಕಸ್ಮಿಕವಾಗಿ ಹಿಂದೆ ಬಂದಿದ್ದನ್ನು ಚಾರ್ಜಿಂಗ್ ಹಾಕೊಳ್ಬೋದು. ಮೊಬೈಲ್ ಪವರ್ ಬ್ಯಾಂಕ್ ಇದು ಬಂದಿದ್ದನ್ನು ಇದು ಕೊಟ್ಟಿದ್ದಾರೆ. ಅವು ಬಂದಿದ್ದಾನೆ ಇದರಲ್ಲೆಲ್ಲ ಇದು ನಾನ್ ಸ್ಟಾಪ್ ಗಾಡಿ. ಇಲ್ಲಿ ಬಿಟ್ಟಂದ್ರೆ ಪಾಯಿಂಟ್ ಟು ಪಾಯಿಂಟು ಇದಿರೋದು. ಪ್ಲಸ್ ಇನ್ನೊಂದೇನಪ್ಪ ಅಂದ್ರೆ ಎಲ್ಲ ವೆಹಿಕಲ್ ಎಲ್ಲ ಬಂದಿದ್ದನ್ನು ಗಾಡಿ ಓಡಿಸೋದಕ್ಕೆಲ್ಲ ಚೆನ್ನಾಗಿದೆ, ಸ್ಪೇಸ್ ಎಲ್ಲ ಚೆನ್ನಾಗಿದೆ. ಮೈನ್ ಏನಪ್ಪಾ ಅಂದ್ರೆ ಪ್ರಯಾಣಿಕರಿಗೆ ತುಂಬಾ ಅನುಕೂಲವಾಗಿದೆ.
ಅನುಕೂಲನಾ? ಅನುಕೂಲ ಇದು ಬಿ ಎಸ್ ಸಿಕ್ಸ್ ಅಲ್ಲಿ ಹೇಳ್ತಾ ಇದೀನಲ್ವಾ. ಇವಾಗ ಏನಪ್ಪಾ ಅಂದ್ರೆ ಇದೆಲ್ಲ ಬಂದಿದ್ದೇನು ಲ್ಯಾಪ್ಟಾಪ್ ಸಿಸ್ಟಮ್ ವೆಹಿಕಲ್ ಬಂದಿದೆ.